ಹೇಳ್ಬೇಕು, ಫ್ರೀ ಬಸ್ನಾಗ ಅಡ್ಡಾಡೋರು ನೀವ ಭಾಳ ಆಗಿರಿ ನೀವೀಗೆಲ್ಲ. ಪಾಪ ಅವ್ರಿಗೆ ಜಾಗನೇ ಇಲ್ಲಿ ಕುಂದ್ರಾಕ, ನೀವ ಕುದ್ಲ ಹಿಡಿದು ಜಗಳಾಡಕತ್ತೀರಿ ಇವತ್ತು ಬಸ್ನಾಗ. ಈ ಊರನ್ನೋರು ಯಾರು ಹಂಗಿಲ್ಲವ್ವ, ನಿಮ್ಮ ಬಗ್ಗೆ ಏನೂ ಹೇಳಂಗಿಲ್ಲ. 3 ದಿವ್ಸನ ನೀವು ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ದೇವಿ ಇದ್ದಂಗೆ. ಯಾಕಂದ್ರೆ 3 ದಿವ್ಸ ಈ ಊರಿಗೆ ಬರೋದು ವಜ್ಜೆ ಆಗಿತ್ತಂತೆ ನಾವು ನಿಮ್ಮ ಬಗ್ಗೆ ಹೇಳಿ. ಮತ್ತೆ ನಾವು ಹೊರಗಿನವ್ರ ಜಗಳ ಹೇಳಾಕತ್ತೀನಿ, ನೀವು ಯಾರು ಸುಮ್ಮ ಸಮಾಧಾನ ಹೋಗಿ ಸೀಟ್ನ್ಯಾಗ ಕುಂತ್ಕೊಂಡ್ಬಿಡ್ತೀರಿ, ಯಾರೂ ಜಗಳಾಡಂಗಿಲ್ಲ. ನೀವು ಭಾಳ ಒಳ್ಳೇದವ್ರು ಅದಿರಿ ನೋಡಿ, ಎಲ್ಲರೂ ಹೆಂಗೆ ಕಾಣಾಕ್ತೀರಿ, ಗುಡ್ಡಾಪುರ ದಾನಮ್ಮ ದೇವಿ ಕಣ್ಣಂಗೆ ಕಾಣಾಕ್ತೀರಿ, ತಲೆ ಮ್ಯಾಗ ಸೆರಗ್ ಹೊಚ್ಕೊಂಡು. ಈಗ ಆಜು ಬಾಜು ನೋಡಿ ಈಗ ಒಬ್ಬೊಬ್ರು ತಲೆ ಮ್ಯಾಗ ಸೆರಗ್ ಹಚ್ಕೋತಾರ ನೋಡಿ. ಹಿಂಗ ನಿರ್ಮಾಣ ಆಕತ್ತದ, ಒಟ್ಟ ಇದು ಇಲ್ಲ. ನಾ ಏನು ಹೇಳಾಕತ್ತೀನಿ ಅಂತಂದ್ರ, ಗುರುವಿನ ಸಮೀಪ ಯಾಕೆ ಇರ್ಬೇಕನ್ನೋ ಸಲುವಾಗಿ ನಿಮಗೆಲ್ಲರಿಗೂ ಸಹಿತ ಹೇಳ್ತಾ ಇದ್ದೇನೆ. ಒಂದು ಬಸ್ಸಿನೊಳಗೆ ನೀವು ಏನಾದರೂ ಹೊಂಟ್ರಿ ಅಂದ್ರೆ, ನೀವು ಡ್ರೈವರಿಂದ ಭಾಳ ದೂರ ಕುಂತ್ಕೊಂಡ್ರಿ ಅಂದ್ರೆ ಆ ಬಸ್ ನಿಮ್ಮನ್ನ ಎತ್ತಿ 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 ಹೋಗಿತ್ತದ. ಅದ ಡ್ರೈವರ್ ಸಮೀಪ ಹೋಗಿ ಒಂದು ಸ್ವಲ್ಪ ಮುಂದ್ಗಡೆ ಕುಂತ್ಕೋರಿ, ನಿಮ್ಮನ್ನ ಎತ್ತಿ ಎತ್ತಿ ಹೋಗಲ್ಲ, ಚಂದ ಕರ್ಕೊಂಡು ಹೋಗ್ತದ ಬಸ್. ಹಂಗ ನಮ್ಮ ಜೀವನದೊಳಗ ನಾವು ಗುರುವಿನಿಂದ ದೂರ ಇದ್ದೇವಂದ್ರ ನಮ್ಮ ಜೀವನಾನು ಕೂಡ ಎತ್ತೆತ್ತಿ ಹೋಗಿತ್ತದ. ಯಾರು ಗುರುವಿನ ಸಮೀಪ ಇರ್ತದಲ್ಲ ಅವರ ಜೀವನ ಬಹಳ ಚೆನ್ನಾಗಿ ನಡೀತದ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವೆಲ್ಲರೂ ಸಹಿತ ಗುರುವಿನ ಸಮೀಪ ಇರ್ಬೇಕು. ಗುರು ಏನು ಕಲಿಸ್ತಾನ ಅಂತಂದ್ರೆ ನಿಮ್ಗೆಲ್ಲರಿಗೂ ಸಹಿತ ಧರ್ಮದ ಆದಿ ಒಳಗೆ ನಡೆಯುವುದನ್ನು ಆ ಗುರು ಕಲಿಸ್ತಾನ ಅಂತಕ್ಕಂಥದ್ದು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಗುರು ಏನು ಕಲಿಸ್ತಾನ, ನಮ್ಮ ಸಣ್ಣವರಿದ್ದಾಗ ನಿಮ್ಗೆ ತಿಳಿವಂಗ ಒಂದ ಮಾತು ಹೇಳ್ಬೇಕಾಗಿತ್ತಂದ್ರೆ ಅಂತ ಒಂದು ಮಠ ಅದು. ಆ ಮಠದೊಳಗೆ ಒಂದು ಸ್ಪರ್ಧೆ ಇಟ್ಟರು. ಯಾವ ಸ್ಪರ್ಧೆ ಇಟ್ರು ಅಂದ್ರೆ, ಯಾರು ಚಂದ ಕತಿ ಹೇಳ್ತಾರಲ್ಲ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಇಟ್ರು ಆ ಬೆಕ್ಕಿನ ಕಲ್ಮಠದೊಳಗೆ. ಅಲ್ಲಿ ಎಲ್ಲರೂ ನನಗೆ ಲಕ್ಷ ರೂಪಾಯಿ ಬೇಕು, ನನಗೆ ಲಕ್ಷ ರೂಪಾಯಿ ಬೇಕು, ನಾ ಪ್ರಥಮ ಬಹುಮಾನವನ್ನು ಪಡೆದುಕೊಳ್ಬೇಕಂತ ತಿಳ್ಕೊಂಡು ನಾ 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 ಮುಂದಂತ ತಿಳ್ಕೊಂಡು ಭಾಳ ಮಂದಿ ಹೆಸರು ಬರ್ಸಿದ್ರು. ಎಲ್ಲರೂ ಕತಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಬ್ಬೊಬ್ಬರು 1 ತಾಸಿನ ಕತಿ ಹೇಳಿದರು, ಒಬ್ಬೊಬ್ಬರು ಅರ್ಧ ತಾಸಿನ ಕತಿ ಹೇಳಿದರು, ಒಬ್ಬೊಬ್ಬರು 30 ನಿಮಿಷ, 20 ನಿಮಿಷ, 10 ನಿಮಿಷ, 5 ನಿಮಿಷ ಕತಿ ಹೇಳಿದರು. ಆದರೆ ಯಾವ ಕತಿನೂ ಕೂಡ ಪ್ರಥಮ ಬಹುಮಾನ ಪಡೆದುಕೊಳ್ಳಿಲ್ಲ. ಆದರೆ ಒಂದು ಕತಿ ಪ್ರಥಮ ಬಹುಮಾನ ಪಡ್ಕೊಳ್ತ. ಅದು ಯಾವ ಕತಿ ಅಂದ್ರೆ 1 ತಾಸಿಂದಲ್ಲ, ಅರ್ಧ ತಾಸಿಂದಲ್ಲ, 10 ನಿಮಿಷದಲ್ಲ, 5 ನಿಮಿಷದಲ್ಲ, ಕೇವಲ ಎರಡು ಲೈನಿನ ಕತಿ 1 ಲಕ್ಷ ರೂಪಾಯಿ ಬಹುಮಾನ ಪಡ್ಕೊಳತ್ತೆ. ಅದು ಯಾವ ಕತಿ ಹೇಳ ನಿಮಗೆ ಕೇಳ್ತೀರಿ? 2 ಲೈನ್ ಕತಿ 1 ಲಕ್ಷ ರೂಪಾಯಿ ಬಹುಮಾನ ತಗೋತು. ಅದು ಯಾವ ಕತಿ ಅಂದ್ರೆ, ಒಂದನೇ ಲೈನ್ ಏನತ್ತಂದ್ರೆ, ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು.
ಇದು ಒಂದನೇ ಲೈನ್. ಇದು ಎಂಥ ಅದ್ಭುತವಾದ ಅರ್ಥ ಅದ ಅಂದ್ರೆ, ಇದು ಎರಡ ಲೈನ್ ಇದ್ರೂ ಕೂಡ ಎಷ್ಟು ಅದ್ಭುತವಾದ ಅರ್ಥ ಅದ ಅಂದ್ರೆ ಇದ್ರಾಗ ಕೇಳ್ರಿ. ಎರಡನೇ ಲೈನ್ ಮಜಾ ಅದ. ಒಂದನೇ ಲೈನ್ ಏನು? ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು. ಎರಡನೇ ಲೈನ, ಆ ಟಿವಿ ಕೆಟ್ಟ ಮೇಲೆ ನಮ್ಮ ಮನೆ ನೆಟ್ಟಗಾಯಿತು. ಮುಗೀತು ಎರಡು ಲೈನ್ ಕತಿ. ಎಲ್ಲ ನಿಮ್ಗೆ ತಿಳಿದದ ಅನಿಸುತ್ತೆ, ಅದಕ್ಕೆ ಚಪ್ಪಾಳೆ ತಟ್ರಿ ನೀವು. ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು, ಆ ಟಿವಿ ಕೆಟ್ಟ ಮೇಲೆ ನಮ್ಮ ಮನೆ ನೆಟ್ಟಗಾಯಿತು. ಎರಡ ಲೈನ್ ಇದ್ರೂ ಕೂಡ ಎಂಥ ಅದ್ಭುತವಾದ ಅರ್ಥ ನೋಡ್ರಿ. ಇವತ್ತಿನ ಟಿವಿಗಳು, ಧಾರಾವಾಹಿಗಳು ನಮಗೇನು ಕಲ್ಸಾಕತ್ತವ್ರವ? ಅತ್ತಿ ಸೊಸಿ ಹೆಂಗೆ ಜಗಳಾಡಬೇಕು, ಗಂಡ ಹೆಂಡತಿಗಳು ಹೆಂಗೆ ಜಗಳಾಡಬೇಕು, ಹೊರಗಿನವ್ರು ಬೀಗರ ಜೋಡಿ ಹೆಂಗೆ ಜಗಳಾಡಬೇಕು, ಅಣ್ಣ ತಮ್ಮ ಹೆಂಗೆ ಜಗಳಾಡಬೇಕು, ಇವ ಕಲಿಸ್ತಾವು. ಅವು ಧಾರಾವಾಹಿಗಳ ಹೆಸರ ಇರ್ತಾವು. ಏನು ಹೆಸರು ಇರ್ತಾವ? ಮನೆ ಒಂದು, ನನಗೆ ಗೊತ್ತಿಲ್ಲ ಅದು, ಸರ್ ಹೇಳಾಕತ್ತಾರ ಅವ್ರ ಮನ್ಯಾಗ ನೋಡಂಕ ಅಂತಾರ ಅವ್ರು. ಏನು ಧಾರಾವಾಹಿ ಹೆಸರೇನು? ಮನೆ ಒಂದು ಮೂರು ಬಾಗಿಲು. ಅವು ಧಾರಾವಾಹಿಗಳ ಹೆಸರೇ ಇರ್ತಾವ, ಮನೆ ಒಂದು ಮೂರು ಬಾಗಿಲು ಅಂತ. ಅದಕ್ಕೆ ನೀವು ಇಟ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು ತಾಯಂದರೆ. ಆ ಧಾರಾವಾಹಿಗಳಿಗೆ, ಟಿವಿಗಳಿಗೆ ಅಚ್ಚ ಕನ್ನಡದೊಳಗೆ ಏನಂತ ಕರೀತಾರೆ ಅಂದ್ರೆ ದೂರದರ್ಶನ ಅಂತ ಕರೀತಾರೆ. ದೂರ ದೂರ ಏನು ನಡೀತಿರ್ತದ ಅದನ್ನು ಕಣ್ಣು ಮುಂದೆ ದರ್ಶನ ಮಾಡೋದಕ್ಕೆ ಆ ಟಿವಿಗಳಿಗೆ ದೂರದರ್ಶನ ಅಂತ ಕರೀತಾರ. ಆ ದೂರದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಒಂದು ಮನೆ ಆಗಿದ್ದನ್ನ ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ದೂರದರ್ಶನಕ್ಕಿದ್ರ, ಇಂಥ ಧರ್ಮ ದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಮೂರು ಮನೆ ಆಗಿದ್ದನ್ನ ಒಂದು ಮನೆಯನ್ನಾಗಿ ಮಾಡುವ ತಾಕತ್ತು ಇಂಥ ಧರ್ಮ ದರ್ಶನದೊಳಗೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾವ್ಯಾವ ಮನೆ ಒಡೆದು ಹೋಗಿರ್ತಾವಲ್ಲ ಅವನ್ನೆಲ್ಲ ಕೂಡಿಸುವಂಥ ತಾಕತ್ತ ಇಂಥ ಆಧ್ಯಾತ್ಮ ಪ್ರವಚನದೊಳಗೈತೆ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾವು ಎಲ್ಲೆಲ್ಲಿ ಹೋದ್ರ ಏನೇನೋ ಕಳ್ಕೊಂಡು ಬರ್ತೇವೆ. ನಾವು ಎಲ್ಲೋ ಮದ್ವಿಗೆ ಹೋದ್ರ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ. ಅಲ್ಲಿ ಮದ್ವೆ ಸಡಗರ ನೋಡ್ಬೇಕು, ಅವ್ರು ಯಾರು ಬಂದಾರ, ಆ ಬೀಗ್ರು ಯಾರು ಬಂದಾರ, ಇವ್ರು ಯಾರು ಬಂದಾರ, ಆ ಊರನವ್ರು ಬಂದಾರೋ ಇಲ್ಲೋ, ಇವ್ರು ಬಂದಾರೋ ಇಲ್ಲ, ಅವ್ರು ಯಾವ ಸೀರೆ ಹಾಕೊಂಬಂದಾರ, ಅವ್ರ ಕಿವ್ಯಾಗ ಯಾವ ಬಂಗಾರ ಹಾಕೊಂಬಂದಾರ, ಇದಾಗ ಗದ್ದಲ ಇರ್ತದೆ. ನಿಮ್ಮ ಮದ್ವೆ ಫೋಟೋ ಚಂದ ಹೊಡಿತಾರ ಎಲ್ಲ, ಆ ಫೋಟೋದಾಗ ಆ ಫೋಟೋಗ್ರಾಫರ್ ನೋಡ್ಬೇಕು. ಆ ಮದ್ವೆಯೊಳಗೆ ಅವ್ರು ಯಾರ ಮಾತು ಕೇಳಿಕೋ ಆ ಮದ್ವೆಯಾಗ ಆ ಫೋಟೋಗ್ರಾಫರ್ ಮಾತು ಕೇಳಬೇಕು. ಅವ ಒಂದು ಮಾತು ಅಂತಿರ್ತಾನೆ ಲಗ್ನದಾಗ, ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು ನೀವೆಲ್ಲ. ಅವ ಏನು ಅಂತಿರ್ತಾನೆ, ಗಂಡ ಮಗ ಅವ ಸ್ಮೈಲ ಕೊಡ್ತಿರಂಗಿಲ್ಲ. ಅವ ನಿಮ್ಮ ಕೈಯಾಗ ಸಿಕ್ಕವ ಗಂಡ ಮಗ ಸ್ಮೈಲ ಕೊಡ್ತಿರಂಗಿಲ್ಲ. ಅವಾಗ ಅವ ಫೋಟೋಗ್ರಾಫರ್ ಒಂದು ಕಿಮ್ಮತ್ತಿನ ಮಾತು ಏನು ಹೇಳ್ತಾನೆ, ಯಪ್ಪ ನಗು, ಯಪ್ಪ ಒಂದು ಸ್ವಲ್ಪ ಸ್ಮೈಲ್ ಕೊಡು.
ನೀ ಮುಂದೆ ನಿನ್ನ ಹೆಂಡತಿ ಕೈಯಾಗ ಸಿಕ್ಕ ಹಳದ ಐತೆ ಐತಿ, ಈಗ ಒಂದು ಸ್ವಲ್ಪ ಸ್ಮೈಲ್ ಕೊಡು ಅಂತ ಫೋಟೋಗ್ರಾಫರ್ ಅಂತಿರ್ತಾನೆ. ಆ ಮದ್ವೆ ಸಡಗರನ್ನ ಒಂದು ಅದ್ಭುತ. ಆ ಮದ್ವೆ ಗದ್ದಲದೊಳಗ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ, ಇನ್ನೆಲ್ಲೋ ಸಂತಿಗಳಿಗೆ ಹೋದ್ರ ರೊಕ್ಕ ಕಳ್ಕೊಳ್ಳೋರು ಭಾಳ ಜನ ಅದಾರ, ಇನ್ನೆಲ್ಲೋ ಜಾತ್ರೆಗಳಿಗೆ ಹೋದ್ರ ತಮ್ಮನ್ ತಾವ ಕಳ್ಕೊಳ್ಳೋರು ಭಾಳ ಜನ ಅದಾರ. ಆದ್ರ ಅಜ್ಜೋರ ಈ ಪ್ರವಚನ ಕಾರ್ಯಕ್ರಮದೊಳಗೆ ಬಂದ ನಾವೇನು ಕಳ್ಕೋದ್ರಿ ಅಜ್ಜೋರ ಅಂತ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಬಂದು ನೀವೇನು ಕಳ್ಕೊಳ್ಳೋದಿಲ್ಲ. ಇಲ್ಲಿ ಒಂದು ಎರಡು ಒಳ್ಳೆ ಮಾತುಗಳನ್ನು ಕೇಳಿ ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತೊಳ್ಕೊಳ್ಳೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಳೋದು ಇರೋದಿಲ್ಲ. ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು. ಈಗೆಲ್ಲ ಈ ಸಮಾಜದೊಳಗೆ ಈಗ ಏನು ನಡೆದದಂತಂದ್ರೆ ಬರೇ ಮನಸ್ಸನ್ನು ಕೆರಳಿಸುವ ಕಾರ್ಯಗಳು ಇವತ್ತಿನ ಸಮಾಜದೊಳಗೆ ನಿರ್ಮಾಣ ಆಗಕತ್ತಾವ. ಚಂದ ಈ ಸಮಾಜ ಬದುಕಾಕತ್ತಿಲ್ಲ. ಧರ್ಮದ ಹಾದಿಯನ್ನು ಈ ಸಮಾಜ ಬಿಟ್ಟು ಬಿಟ್ಟದ. ಯಾವ ಗಣಮಕ್ಕಳಿಗೆ ನೆಮ್ಮದಿ ಇಲ್ಲ, ಯಾವ ಹೆಣ್ಮಕ್ಳಿಗೆ ನೆಮ್ಮದಿ ಇಲ್ಲ ಇವತ್ತಿನ ದಿನಮಾನದೊಳಗೆ. ಮೊನ್ನೆ ಒಂದು ನೋಡಿದ್ದೇವೆ, ಕಟ್ಕೊಂಡ ಗಂಡಗ ಹೆಂಡ್ತಿ ಕೊಲೆ ಮಾಡಿ ಏನದು ಒಂದು ಇದ್ರಾಗ ತುಂಬಿ ಹಾಕಿದ್ಲಂತಕ್ಕಿ, ಸಿಂಟ್ಯಾಕ್ಸ್ದಾಗ ಏನೋ ತುಂಬಿ ಹಾಕಿದ್ಲಂತ ಮೊನ್ನೆ ಟಿವಿ ಒಳಗೆ ನೋಡಿ, ಬ್ಯಾರಲ್ದಾಗ. ಎಲ್ಲರೂ ಟಿವಿ ಒಳಗೆ ನೋಡ್ರಿ ಏನ? ನೀವು ಎಲ್ಲಿ ನೋಡ್ತೀರಿ ಧಾರಾವಾಹಿ ಬಿಟ್ಟು? ಇಂಥವು ನೋಡ್ಬೇಕು ಸ್ವಲ್ಪ. ಹೆಂಡ್ತಿ ಕಟ್ಕೊಂಡ ಗಂಡಗ ತುಂಡು ತುಂಡು ಮಾಡಿ ಕೇಸಿಂದ ಬ್ಯಾರಲ್ದೊಳಗೆ ತುರುಕಿದ್ಲಂತ. ಗಂಡ ಪರಿಸ್ಥಿತಿ ಹೆಂಗೆ ಬಂದದ ನೋಡು. ಇಂಥಲ್ಲೇ ಈ ಕಡೆ ಯಾರೂ ಇಲ್ಲ ಪಾಪ. ಇಲ್ಲಿ ಯಾರು ಗಂಡನ ಏನು ಕಟ್ ಮಾಡೋರಿಲ್ಲ, ಇನ್ನೊಬ್ಬರ ಮನೆಗೆ ಕಟ್ ಮಾಡೋರು ಇದ್ದಿರ್ಬೇಕು ಭಾಳ. ಪಾಪ ಹೆಣ್ಮಕ್ಳಿಗಾದ್ರೂ ಸಮಾಧಾನ ಅದನ್ನು, ಹೆಣ್ಮಕ್ಳಿಗೆ ಸಮಾಧಾನ ಇಲ್ಲ. ನಾವೆಲ್ಲ ಈಗ ಟಿವಿಗಳು ಒಂದು ಸ್ವಲ್ಪ ಪೇಪರ್ಗಳು ತೆಗೆದು ನೋಡಿದ್ರೆ ಬರೇ ಅದ ಅದ ಏನೈತಿ, ಬರೇ ಅಲ್ಲಿ ಅತ್ಯಾಚಾರ, ಇಲ್ಲಿ ಹೆಣ್ಮಕ್ಳಿಗೆ ನಿಂದನೆ ಇದ ಬರ್ತಾವ ಟಿವಿ ಒಳಗೆ. ಹಿಂಗೆ ಯಾಕೆ ನಡೆದದ ಈ ಸಮಾಜದೊಳಗೆ? ನಾವೆಲ್ಲರೂ ಕೂಡ ಸೂಕ್ಷ್ಮ ಒಂದು ಕ್ಷಣ ನಾವೆಲ್ಲರೂ ಕೂಡ ಅವಲೋಕನೆ ಮಾಡಿದ್ರೆ ಈ ಸಮಾಜದೊಳಗೆ ಎಲ್ಲೆಂದರಲ್ಲಿ ಎಲ್ಲಿ ಅತ್ಯಾಚಾರ ಅನಾಚಾರಗಳು ಎಲ್ಲ ಕಡೆ ಯಾಕ ತಾಂಡವ ಆಡಕತ್ತಾವತ್ತಂದ್ರೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಸಂಸ್ಕಾರ ಅಂತಕ್ಕಂಥದ್ದು ಮರ್ಯಾಕತ್ತೇವ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸಂಸ್ಕಾರದಿಂದ ಗುರುವಿನಿಂದ ನಾವೆಲ್ಲರೂ ಸಹಿತ ದೂರಿ ಉಳಿತಾ ಇದ್ದೇವೆ ಇವತ್ತಿನ ದಿವಸ. ನಾವು ಗುರುವಿನ ಸಮೀಪ ಇರ್ಬೇಕು ಯಾವಾಗಲೂ ಸಹಿತ. ನೀವು ಒಂದು ಬಸ್ನ್ಯಾಗ ಹೊಂಟ್ರಿ ಅಂತ ತಿಳ್ಕೊರಿ, ಆ ಬಸ್ನೊಳಗೆ ಹಿಂದೆ ಕೂತ್ರಿ ಅಂದ್ರೆ ಡ್ರೈವರ್ನ ಬಿಟ್ಟು ಭಾಳ ದೂರ ಕುಂತ್ಕೊಂಡ್ರಿ ಅಂದ್ರೆ ನಿಮಗೆ ಬಸ್ ಎತ್ತಿ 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 ಹೋಗಿತ್ತದ, ಹೌದಿಲ್ಲ? ಇದ್ದಾಗ ಹಣ್ಣು ಕೊಡೋರು ಭಾಳ ಜನ ಇರ್ತಾರೆ, ಹೌದಿಲ್ಲ? ಸಣ್ಣವರಿದ್ದಾಗ ಹಣ್ಣು ಕೊಡೋರು ಭಾಳ ಜನ ಇರ್ತಾರೆ. ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಭಾಳ ಜನ ಇರ್ತಾರೆ. ಈಗ ಪಾಪ ರೈತರಿಗೆ ಹೆಣ್ಣು ಕೊಡೋರ ಭಾಳ ಜನ ಕಡಿಮೆ ಆಗ್ಯಾರ. ಈಗ ಬರೀ ಗೌರ್ಮೆಂಟ್ ನೌಕರಿ ಬೇಕಂತಾರೆ. ಈಗ ನೀವು ಒಂದು ಸತ್ಯ ಅರ್ಥ ಮಾಡ್ಕೊರಿ, ಬರೇ ರೈತರ ಮಕ್ಕಳ ನೀವೆಲ್ಲರೂ ಕೂಡ ಹಿಂಗೆ ನೋಡಾಕತ್ತೀರಿ. ನೀವೆಲ್ಲರೂ ಸಹಿತ ಇವತ್ತಿನ ಸಮಾಜದೊಳಗೆ ಮುಂದೆ ಕೇವಲ ಒಂದು 10 ವರ್ಷ ಬಿಟ್ರೆ ನಮ್ಮ ರೈತರು ನೋಡ್ರಿ, ನಮ್ಮ ರೈತರು ಯಾವ ಮಟ್ಟಕ್ಕೆ ಬೆಳೆದಿರ್ತಾರಂದ್ರೆ ಕೇವಲ 1 ಎಕರೆ ಇದ್ದ ರೈತ ಕೇವಲ 10 ವರ್ಷದೊಳಗೆ ಈ ವಿಮಾನ ಹೆಲಿಕಾಪ್ಟರ್ದೊಳಗೆ ಅಡ್ಡಾಡೋ ಮಟ್ಟಕ್ಕೆ ಒಬ್ಬ ರೈತ ಬೆಳಿತಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಜಗತ್ತಿನೊಳಗೆ ಯಾರು ಇರ್ಲಿಕ್ಕೆ ನಡೀತದ, ನನ್ನಂಥ ಸ್ವಾಮಿ ಇರ್ಲಿಕ್ಕೂ ಈ ಜಗತ್ತು ನಡೀತದ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇರ್ಲಿಕ್ಕೂ ಆ ಊರು ನಡೀತದ. ಒಬ್ಬ ಶಾಸಕ ಇರ್ಲಿಕ್ಕಂದ್ರೂ ಆ ಮತಕ್ಷೇತ್ರ ನಡೀತದ. ಒಬ್ಬ ಮುಖ್ಯಮಂತ್ರಿ ಇರ್ಲಿಕ್ಕಂದ್ರೂ ಸಹಿತ ಆ ರಾಜ್ಯ ನಡೀತದ. ಒಬ್ಬ ಪ್ರಧಾನಮಂತ್ರಿ ಇರ್ಲಿಕ್ಕಂದ್ರೂ ಸಹಿತ ಆ ದೇಶ ನಡೀತದ. ಆದ್ರೆ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಒಟ್ಟಿಗೆ ಅನ್ನ ಹಾಕುವಂತ ಒಬ್ಬ ರೈತ ಇರ್ಲಿಕ್ಕಂದ್ರ, ದೇಶದ ಗಡಿಯನ್ನು ಕಾಯ್ತಿರ್ತಕ್ಕಂಥ ಒಬ್ಬ ಯೋಧ ಇರ್ಲಿಕ್ಕಂದ್ರ ಈ ಜಗತ್ತ ಮುನ್ನ ನಡೆಯಲು ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಈ ಸದ್ಯದೊಳಗೆ ಏನ್ ನಡ್ದದಂದ್ರೆ, ಈಗ ಸದ್ಯದೊಳಗೆ 4G ನಡ್ದದ, ಈಗ 5Gನೂ ನಡ್ದದ, 4G ನಡ್ದದ, 5G ನಡ್ದದ. ಮುಂದೆ ಬಿಟ್ರೆ 6G ಕೊಡೋರು ಅದಾರ, ಅದ್ರ ಮುಂದೆ ಬಿಟ್ರೆ 10G ಕೊಡೋರು ಭಾಳ ಜನ ಅದಾರ. ಒಂದು ಸತ್ಯ ಅರ್ಥ ಮಾಡ್ಕೋರಿ, 4G ಕೊಡೋರು ಅದಾರ, 5G ಕೊಡೋರು ಅದಾರ, 6G ಕೊಡೋರು ಅದಾರ, 10G ಕೊಡೋರು ಅದಾರ. ಆದ್ರೆ ನಮ್ಮ ಹೊಟ್ಟೆಗೆ ಗಂಜಿ ಕೊಡೋ ಯಾವತ್ತಂದ್ರೆ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂತ ರೈತನಿಗೆ ನಾವೆಲ್ಲರೂ ಕೂಡ ಕಿಮ್ಮತ್ತು ಕೊಡೋರು ಆಗ್ಬೇಕು. ಮೊನ್ನೆ ಒಂದು TV ಒಳಗೆ ನೋಡಿದೆ ನಾನು, ಅದನ್ನು ಸೇವ್ ಮಾಡ್ಕೊಂಡೆ ನಾನು. ಕಲಘಟಗಿ ಅಂತ ಒಂದು ಊರು, ಅಲ್ಲೆಲ್ಲ ಯುವಕರು ಪ್ರತಿಭಟನೆ ಕುಂತಾರ. ಅಲ್ಲಿ ಎದಕ್ಕೆ ಕುಂತಾರ ಅಂತಂದ್ರೆ ಯಾರು ರೈತರ ಮಕ್ಕಳಿಗೆ ಹೆಣ್ಣು ಕೊಡಲಾಗ್ಯಾರ ಅಂತ. ಕಲಘಟಗಿ ಅನ್ನುವಂಥ ಊರು, ಅದು ನ್ಯೂಸ್ ಪೇಪರ್ದೊಳಗೆ ಮೊನ್ನೆ ಬಂದಿತ್ತು. ಅದಕ್ಕೆ ನಿಮಗೆಲ್ಲ ಹೇಳೋದಿಟ್ಟ ರೈತರ ಕಿಮ್ಮತ್ತು ಕೊಡ್ರಿ. ಇನ್ನೊಂದು ಒಂದು ಘಟನೆ ಹೇಳಬೇಕಾಗಿತ್ತಂದ್ರೆ, ನಮ್ಮ ಊರಾಗ ನಾ ಸನ್ಯಾಸಿಯಾಗಿ ಇವತ್ತಿಗೆ 15 ವರ್ಷ ಆತು. 15 ವರ್ಷ ಆತು. ನಾ ಸಣ್ಣವಿದ್ದಾಗ ಒಬ್ಬ ಹೆಣ್ಣು ಹುಡುಕ್ಯಾಡಕ್ಕೆ ಸ್ಟಾರ್ಟ್ ಮಾಡ್ಯಾನ ರೈತನ ಮಗ. ಅವ 15 ವರ್ಷ ಹೆಣ್ಣು ಹುಡುಕ್ಯಾಡಕತ್ತಾನೆ, ಇನ್ನೂ ಹೆಣ್ಣು ಸಿಗಲ್ಲಾಗ್ಯಾವ. ಅವನಿಗೆ ಮಿಕ್ಕಿ ನಾ ಕೇಳಿದೆ, ಅಲ್ಲೋ 15 ವರ್ಷ ಆತು, ನಾನು ಸನ್ಯಾಸಿ ಆಕಿಂತ ಮುಂಚೆ ಹೆಣ್ಣು ಹುಡುಕ್ಯಾಡಕತ್ತಿ, ಇನ್ನೂ ಹೆಣ್ಣು ಸಿಗಲಾಗ್ಯಾವಲ್ಲ, ನಿನಗೆ ಎಂಥ ಹೆಣ್ಣರ ಬೇಕು ಕೇಳು. ನಮ್ಮ ಜಮಖಂಡಿ ಭಾಗದೊಳಗೆ ಅಥಣಿ ಭಾಗದೊಳಗೆ ಅದಾರ ಚಲೋ ಹೆಣ್ಣರ ನೋಡಿ ನಾರ ಮದುವೆ ಮಾಡ್ತೀನಿ, ಎಂಥ ಹೆಣ್ಣು ಬೇಕಂತ ಕೇಳಿದೆ. ಅವ್ನು ಕೇಳಿದೆ, ನಿನಗೆ ಚಲೋ ರೂಪವತಿ ಬೇಕೇನು ಹೇಳು, ಚಲೋ ರೂಪವತಿ ನೋಡಿ ನಿನಗೆ ಮದುವೆ ಮಾಡ, ಚಲೋ ಗುಣವತಿ ಬೇಕೇನು ಹೇಳು, ಗುಣವತಿ ನೋಡಿ ಮದುವೆ ಮಾಡ್ತೀನಿ ಅಂತ ಅವನಿಗೆ ಹೇಳಿದೆ. ಅವಾಗ ಅವ ಅಂದ, ಅಜ್ವರ ಎಲ್ಲ ಮಿಕ್ಕಿ ಹೋಗ್ಬಿಟ್ಟದ ನನಗೆ. ಯಾವ ರೂಪವತಿನೂ ಬೇಡ, ಯಾವ ಗುಣವತಿನೂ ಬೇಡ್ರಿ ನನಗೆ. ಯಾಕಂದ್ರೆ ರೂಪ ಒಂದಲ್ಲ ಒಂದು ದಿನ ಹಳದು ಹೋಗ್ತದ, ಗುಣನೂ ಒಂದಲ್ಲ ಒಂದು ದಿನ ಕಡಿಮೆ ಆಗ್ತಾ ಹೋಗ್ತದ. ನನ್ಗೆ ರೂಪವತಿ ಬೇಡ, ಯಾವ ಗುಣವತಿ ಬೇಡ, ಯಾವ ಪೇಮೆಂಟ್ ವತಿ ಇದ್ರ ನೋಡ್ರಿ ನಾ ಮದುವೆ ಆಕಿನ ಅಂದ. ಯಾಕಂದ್ರೆ ಗುಣನೂ ಕಡಿಮೆ ಆಗ್ತದ, ರೂಪನೂ ಕಡಿಮೆ, ಪೇಮೆಂಟ್ ಬರ್ಬರ್ತ ಜಾಸ್ತಿ ಆಕೋತ ಹೋಗ್ತದ, ಪೇಮೆಂಟ್ ವತಿ ಇದ್ರ ನೋಡ ಅಂದ ಮೆಕ್ಕಿ. ಅದರ ಸಲುವಾಗಿ ನಮ್ಮ ರೈತರಿಗೆ ನೀವೆಲ್ಲರೂ ಕೂಡ ಕಿಮ್ಮತ್ತು ಕೊಡೋರಾಗ್ರಿ. ನಾ ಏನು ಹೇಳಾಕತ್ತಿದ್ನಿ ಅಂದ್ರೆ, ಸಣ್ಣವರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಭಾಳ ಜನ ಅದಾರ, ಸತ್ತ ಮೇಲೆ ಇದು ಎಲ್ಲರಿಗೂ ಗೊತ್ತದ, ಸತ್ತ ಮೇಲೆ ಮಣ್ಣು ಕೊಡೋರು. ಈಗ ಸತ್ಯ ಅರ್ಥ ಮಾಡ್ಕೋರಿ, ಈಗ ಸತ್ತ ಮೇಲೆ ಮಣ್ಣು ಕೊಡೋರು ಕಾಲು ಹೊತ್ತು ಇದ್ದಾಗ ಮಣ್ಣು ಕೊಡೋರು ಭಾಳ ಜನ ಆಗ್ಯಾರ. ನೀವು ಒಬ್ಬ ಸಣ್ಣಗ ಹಿಂಗೆ ಬೆಳೆಯಾಕತ್ತೆ ಅಂದ್ರೆ ಯಾವಾಗ ಈ ಮಗನ ಕಾಲು ಹಿಡಿದು ಜಗ್ಗಿ ಒಗದೇನಂತ ಕಾಯ್ತಿರ್ತಾರೆ. ಯಾರು ಮಗ್ಗಲ್ಕಿನ ಮನೆಯನ್ನೋರು ಆಗಲ್ಯಾಕ ಒಬ್ಬರ ಮನೆ ಚಂದ ಬೆಳೆಯಾಕತ್ತದ ಅಂತಂದ್ರೆ ಖುಷಿ ಪಡೋರ್ಕಿಂತ ನಮ್ಮಂಥ ಸ್ವಾಮಿಗಳ ಹತ್ರ ಬಂದು ಒಂದು ನಿಂಬಿಕಾಯಿ ಮಂತ್ರಿಸಿ ಈ ಮನೆ ಬಿದ್ದು ಹೋಗ್ಲಿ ಅಂತ ಮಾಟ ಮಾತ್ರ ಮಾಡಿಸೋರ ಈ ಸಮಾಜದೊಳಗೆ ಭಾಳ ಹೆಚ್ಚಾಗಕತ್ತಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈಗ ಇದ್ದಾಗ ಭಾಳ ಮಣ್ಣು ಕೊಡೋರು ಭಾಳ ಜನ ಆಗ್ಯಾರ. ಅದಕ್ಕೆ ನಾ ಏನು ಹೇಳಕತ್ತೀನಿ ಅಂತಂದ್ರೆ, ಈಗ ಸಣ್ಣವರಿದ್ದಾಗ ಹಣ್ಣು ಕೊಡೋರು ಅದಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡೋರು ಅದಾರ, ಸತ್ತ ಮೇಲೆ ಮಣ್ಣು ಕೊಡೋರು ಅದಾರ. ಆದ್ರೆ ನಾವು ಬದುಕಿದ್ದಾಗ ನಮ್ಮ ಬದುಕಿಗೆ ಒಳ್ಳೆ ಬಣ್ಣ ಕೊಡೋ ಯಾವತ್ತಂದ್ರೆ ಅದು ಒಬ್ಬ ಗುರು ಮಾತ್ರ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಳೋ. ನಮ್ಮ ಬದುಕನ್ನು ಒಳ್ಳೆ ತೆರನಾಗಿ ನಿರ್ಮಾಣ ಮಾಡೋರು ಯಾರತ್ತಂದ್ರೆ ಅದು ಒಬ್ಬ ಗುರು ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅಣ್ಣ ಬಸವಣ್ಣನವರು ಹೇಳ್ತಾರ, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಕೆಯ ಮಾಡುವಡೆ ಒಣ್ಣೆ ಮೊದಲು, ಶಿವಪಥವನ್ನರಿದಡೆ ಗುರು ಪಥವೇ ಮೊದಲ ಅಂತ ತಿಳ್ಕೊಂಡ ಅಣ್ಣ ಬಸವಣ್ಣನವರು ಹೇಳ್ತಾರ. ಅದಕ್ಕೆ ನಾವು ಒಂದು ಮಣ್ಣಿನ ಒಂದು ಮಡಿಕೆ ಮಾಡಬೇಕಾಗಿತ್ತಂದ್ರೆ ನಮಗೆ ಮೂಲವಾಗಿ ಏನು ಬೇಕಾಗ್ತದಂದ್ರೆ ಒಂದು ಮಣ್ಣಿದ್ದಾಗ ಮಾತ್ರ ನಾವು ಮಡಿಕೆ ಮಾಡಲಿಕ್ಕೆ ಸಾಧ್ಯ ಅದ. ಹಂಗೆ ನಾವು ಬಂಗಾರದ ಆಭರಣ ನೀವು ಕಿವ್ಯಾಗ ಕೊಳ್ಳಾಗ ಏನು ಹಾಕೋತಿರಲ್ಲ, ಏನು ತಾಲೂಕು ಜಿಲ್ಲಾ ಏನು ಹಾಕೋತಿರಲ್ಲ, ಅವು ತೊಡಕೆಗಳು ಏನು ಬಂಗಾರದ ಆಭರಣ ಉಂಗುರ ಅವೆಲ್ಲ ನಿರ್ಮಾಣ ಆಗ್ಬೇಕಾಗಿತ್ತಂದ್ರೆ ನಮ್ಮ ಬಂಗಾರ ಇದ್ದಾಗ ಮಾತ್ರ ಅವು ತೊಡಗೆಗಳನ್ನು ಮಾಡಲಿಕ್ಕೆ ಸಾಧ್ಯ ಅದ. ಹಂಗೆ ನಾವು ಶಿವನ ಪಥ ನಾವು ಮುಕ್ತಿಯನ್ನು ಮುಟ್ಟಬೇಕಾಗಿತ್ತಂದ್ರೆ ನಮಗೆ ಮುಖ್ಯವಾಗಿ ಯಾರು ಬೇಕಾಗ್ತಾರಂದ್ರೆ ಆ ಮುಕ್ತಿಯ ದಾರಿಯನ್ನು ತೋರ್ಸಕ್ಕೆ ಯಾರು ಬೇಕಾಗ್ತಾರಂದ್ರೆ ನಮ್ಮ ಜೀವನದೊಳಗೆ ಗುರು ಇದ್ದಾಗ ಮಾತ್ರ ನಮಗೆ ಮುಕ್ತಿ ಅನ್ನುವಂಥ ದಾರಿ ಸಿಗ್ತದ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವೆಲ್ಲರೂ ಸಹಿತ ಗುರುವಿನ ಸಮೀಪ ಇರಬೇಕು. ಗುರು ಏನು ಹೇಳ್ತಾನ ಅದನ್ನು ನಾವೆಲ್ಲರೂ ಸಹಿತ ಕೇಳಬೇಕು. ಗುರು ಉಪದೇಶವನ್ನಾಲಿಸಿ ದಾಗಳವುದು ನರರಿಗೆ ಮುಕುತಿ ಅಂತ ತಿಳ್ಕೊಂಡ ನಿಜಗುಣ ಶಿವಯೋಗಿಗಳು ಹೇಳ್ತಾರ. ನಮ್ಗೆ ಏನಾದರೂ ಮುಕುತಿ ಸಿಗಬೇಕಾಗಿತ್ತಂದ್ರೆ ಗುರುವಿನ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಸಹಿತ ಇರ್ಬೇಕು. ಯಾಕಂದ್ರೆ ಇವತ್ತಿನ ಸಮಾಜದೊಳಗೆ ನಾವು ಏನು ಬೇಕಾದ ಗಳಸಾಕತ್ತೇವೆ, ಬಂಗಾರ ಗಳಸಾಕತ್ತೇವಿ, ಮನಿ ಮ್ಯಾಗ ಮನಿ ಕಟ್ಟಾಕತ್ತೇವಿ, ಆಸ್ತಿ ಗಳಿಸಾಕತ್ತೇವಿ, ಆದ್ರೆ ನಮಗೆ ನೆಮ್ಮದಿ ಅಂತಕ್ಕಂಥದ್ದು ಇವತ್ತಿನ ದಿವಸ ಇಲ್ಲ. ನಾವು ಚಲೋ ಒಂದು ಫೋನ್ ತಗೋರಿ, ನೀವು ಲಕ್ಷ ರೂಪಾಯಿ ಕೊಟ್ಟ ಕಿಮ್ಮತ್ತಿನ ಫೋನ್ ತಗೋರಿ, ಆ ಫೋನಿಗೆ 300 ರೂಪಾಯಿ ಕೊಟ್ಟ ಆ ಫೋನಿಗೆ ರಿಚಾರ್ಜ್ ಮಾಡಿಸ್ಲಿಕ್ಕಂದ್ರ ಆ ಫೋನಿಗೆ ಕಿಮ್ಮತ್ತಿಲ್ಲ. ನಾವು ಚಲೋ ಒಂದು ಫಾರ್ಚುನರ್ ಕಾರ್ ತಗೋರಿ, BMW car ತಗೋರಿ, ಇನೋವಾ ಕಾರ್ ತಗೋರಿ, ಆ ಕಾರಿಗೆ ಒಂದು ಬ್ರೇಕ್ ಇರ್ಲಿಕ್ಕಂದ್ರ ಆ ಕಾರಿಗೆ ಕಿಮ್ಮತ್ತಿಲ್ಲ. ಚಲೋ ಹಾಲಪ್ಪ ಅಂತ ಹೆಸರು ಇಟ್ಕೊಂಡು ಕೇಸಿಂದ ಕುಡಿಯಾಕ ಮನ್ಯಾಗ ಹಾಲು ಇರ್ಲಿಕ್ಕಂದ್ರ ಆ ಹೆಸರಿಗೆ ಕಿಮ್ಮತ್ತಿಲ್ಲ. ಹಂಗ ಏನೇನೋ ಆ ಗಾಡಿ ಒಳಗೆ ಹೆಸರು ಬರ್ಸ್ತಿರ್ತಾರೆ, ತಂದೆ ತಾಯಿಯ ಆಶೀರ್ವಾದ ಅಂತ ಹೆಸರು ಬಯಸ್ ಕಸಿಂದ ತಂದೆ ತಾಯಿಗಳನ್ನ ಹೋಗಿ ವೃದ್ಧಾಶ್ರಮಕ್ಕೆ ಸೇರಿಸಿದ್ರ ಆ ಬರ್ಸಿದ್ರು ಕೂಡ ಅದಕ್ಕೆ ಕಿಮ್ಮತ್ತಿಲ್ಲ. ಹಂಗ ಜೀವನದೊಳಗೆ ಇಷ್ಟ ಅರ್ಥ ಮಾಡ್ಕೊರಿ. ಇದನ್ನ ಯಾಕೆ ನಾ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಚಲೋ ಒಂದು ಹಾಸ್ಪಿಟಲ್ ಕಟ್ರಿ, ಆ ಹಾಸ್ಪಿಟಲ್ದೊಳಗೆ ಚಲೋ ಒಬ್ಬ ಒಳ್ಳೆ ಇಂಥ ವೈದ್ಯರು ಇರ್ಲಿಕ್ಕಂದ್ರ ಆ ಹಾಸ್ಪಿಟಲ್ ಕಿಮ್ಮತ್ತಿಲ್ಲ. ಹಂಗ ಚಲೋ ಒಂದು ದೇವಸ್ಥಾನ ಕಟ್ರಿ, ಆ ದೇವಸ್ಥಾನದೊಳಗೆ ದೇವ್ರ ಮೂರ್ತಿ ಇರ್ಲಿಕ್ಕಂದ್ರ ಆ ದೇವಸ್ಥಾನ ಕಿಮ್ಮತ್ತು ಬರೋದಿಲ್ಲ. ಹಂಗ ಜೀವನದೊಳಗೆ ನಾವ್ ಏನು ಬೇಕಾದ ಗಳಿಸ್ರಿ, ಈ ಜೀವನದೊಳಗೆ ಕೋಟಿಗಟ್ಲೆ ಆಸ್ತಿ ಗಳಿಸಿದ್ರು ಕೂಡ ಈ ಜೀವನದೊಳಗ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಇರ್ಲಿಕ್ಕಂದ್ರ ಈ ಜೀವನಕ್ಕೂ ಕೂಡ ಕಿಮ್ಮತ್ತಿಲ್ಲ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಸ್ವಲ್ಪ ಚಪ್ಪಾಳೆ ತಟ್ರಿ ಇಂಥವು ಹೇಳ್ದಾಗು ಬೇಷ್ ಹೊಡ್ತಾ ಹೊಡೆದ ಕಿಮ್ಮತ್ತ ಬರ್ಬೇಕಂದ್ರ ಈ ಜೀವನದೊಳಗೆ ಏನು ಬೇಕಂದ್ರೆ ಒಂದು ಸ್ವಲ್ಪ ನೆಮ್ಮದಿ ಅಂತಕ್ಕಂಥದ್ದು ಬೇಕಲ್ಲ. ನಮ್ಮ ಸರ್ ಹೇಳಿದರು, ನಮ್ಮ ನಿಜವಾದ ಆಸ್ತಿ ಏನಂತಂದ್ರೆ ಒಂದು ಆರೋಗ್ಯ, ಒಂದು ನೆಮ್ಮದಿ ಇತ್ತಂದ್ರೆ ಅದೇ ನಿಜವಾದ ಮನುಷ್ಯನ ಆಸ್ತಿ ಅಂತ ತಿಳ್ಕೊಂಡು ನಮ್ಮ ಸರ್ ಚೋಗ್ಲಾ ಸರ್ ಅವರು ಭಾಳ ಅದ್ಭುತವಾದ ಮಾತನ್ನು ನಿಮ್ಮ ಎಲ್ಲರಿಗೂ ಸಹಿತ ಹೇಳಿದ್ದಾರೆ. ಅದಕ್ಕೆ ನಮ್ಮ ನೆಮ್ಮದಿ ದೊರಕಬೇಕಾಗಿತ್ತಂದ್ರೆ ಇಂಥ ಸತ್ಸಂಗ ಪ್ರವಚನ ಕಾರ್ಯಕ್ರಮದೊಳಗೆ ಯಾರು ಭಾಗವಹಿಸ್ತಾರಲ್ಲ ಅವರಿಗೆ ಒಳ್ಳೆ ನೆಮ್ಮದಿ ಸಿಗ್ತದಂತಕ್ಕಂಥದ್ದು ನಾವು ನೀವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾವು ನೆಮ್ಮದಿ ಅಲ್ಲಿ ಬೇಕು ಇಲ್ಲಿ ಬೇಕಂತ ತಿಳ್ಕೊಂಡು ನಾವು ನೀವೆಲ್ಲರೂ ಸಹಿತ ಅಲ್ಲಿ ಇಲ್ಲಿ ಓಡಾಡಬೇಕಾಗಿಲ್ಲ. ಇಲ್ಲಿ ದರ್ಯಪ್ಪನ ಜಾತ್ರೆ ಒಳಗ, ದರಿದೇವರ ಜಾತ್ರೆ ಒಳಗ ಇಲ್ಲಿನೇ ಬಂದವೆ, ಹೋಗುವಾಗೂ ಸಹಿತ ಖಾಲಿ ಕೈಲೇನೆ ಹೋಗ್ತವೆ. ಇಲ್ಲಿ ಯಾರು ಕೂಡ ಯಾರ ಸತ್ತ ಮೇಲೆ ಏನ್ರ ಒಯ್ದಿದ್ ನೋಡ್ರಿ ಅನ್ನ, ಯಾರ ನೋಡ್ರಿ, ಯಾರ ನಿಮ್ಮ ಮನ್ಯಾಗ ಯಾರ ಏನ್ರ ಒಯ್ದಿರ್ಬೋದು ಅನ್ಸತ್ತೆ. ಯಾರು ಒಯ್ಯಂಗಿಲ್ಲ. ಸತ್ತ ಮೇಲೆ ಯಾರು ಸಹಿತ ಏನೂ ಒಯ್ಯಂಗಿಲ್ಲ. ಎಷ್ಟು ನಶ್ವರ ಅದಂದ್ರೆ ನಾವು ಸತ್ತ ಮೇಲೆ ನಾವು ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಯನ್ನು ಸಹಿತ ಬಿಡಂಗಿಲ್ಲ, ನಾವು ಕೊಳ್ಳಾಗ ಹಾಕಿರ್ತಕ್ಕಂಥ ಬಂಗಾರ ಸಮೇತ ಬಿಡಂಗಿಲ್ಲ. ಇವತ್ತು ಚಲೋ ಅದನ ಸತ್ತಾನ ಇವನಿಗೆ ಬಂಗಾರ ಮ್ಯಾಗ ಕಲ್ಸುಮಂತ ಯಾರು ಕೂಡ ಕಳ್ಸಂಗಿಲ್ಲ. ಅಲ್ಲಿ ಒಳಗೆ ಕುಣಿ ಒಳಗೆ ಇಳಿದಿರ್ತಕ್ಕಂಥ ಒಬ್ಬ ಸ್ವಾಮಿ ಹೇಳ್ತಿರ್ತಾನ, ಏನು ಹೇಳ್ತಿರ್ತಾನ ಅಂದ್ರೆ ಲಾಸ್ಟ್ ಕೊನೆ ಮುಖ ನೋಡ್ಕೊಂಡ್ಬಿಡ್ರಿ ಅಂತ ಅಂತಿರ್ತಾನವ. ಯಾಕೆ ಕೇಳ್ತಿರ್ತಾನ ಅಂತಕ್ಕಂಥ ಸತ್ಯ ಇಟ್ಟ ಅರ್ಥ ಮಾಡ್ಕೊಳ್ಬೇಕು. ಅವ ಯಾಕೆ ಲಾಸ್ಟ್ ಮುಖ ನೋಡ್ಕೊ ಅಂತ ಅಂತಿರ್ತಾನಂದ್ರ ಅಪ್ಪಿ ತಪ್ಪಿ ಕಿವ್ಯಾಗ ಹಾಕೊಳ್ಳಾಗ ಏನ್ರ ಅಪ್ಪಿ ತಪ್ಪಿ ಬಿಟ್ರೇನು ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಅಂತಿರ್ತಾನವ.
ಈ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇಟ್ಟ ನಶ್ವರ ಅದ. ಬರೇ ನಂದು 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 ಅಂತ ಬಡ್ದ್ಯಾಡ್ ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಸಾಯಕತ್ತೇವಿ. ಅದಕ್ಕೆ ನಂದು ನಂದು ಅನ್ನೋದು ಬೇಕಾಗಿಲ್ಲ, ಎಲ್ಲ ನಿಂದು ನಿಂದು ಅನ್ಬೇಕು. ಅಂದ್ರೆ ಸುಖ ಇರ್ತದೆ ನಮ್ಮ ಜೀವನದೊಳಗೆ, ಶಾಂತಿ ನಂದು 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 ಅನ್ಕೋತ ಕೂತೇವೆ ಅಂದ್ರೆ ನಮಗೆ ದುಃಖ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ನಿಂದು ನಿಂದು ಅನ್ಕೋತ ಹೋದ್ರೆ ಅಂದ್ರೆ ನಿಮ್ಮ ಜೀವನದೊಳಗೆ ನೆಮ್ಮದಿ ಅಂತಕ್ಕಂಥದ್ದು ದೊರಕ್ತದೆ. ಯಾಕಂದ್ರೆ ಮನೆ ಒಳಗೆ ಹೇಳ್ತಿದ್ಲಂದ್ರೆ ಅನ್ಬೇಕು ಹೆಂಡ್ತಿಗೆ, ಹೇಳ್ತ ಇದ್ಲಂದ್ರೆ ಆಕಿಗೆ ಹೇಳ್ಬೇಕು, ಏನು ಹೇಳ್ಬೇಕ, ಎಲ್ಲ ನಂದೇನಿಲ್ಲವ್ವ, ಎಲ್ಲ ನಿಂದ ಅದ. ಆಕಿಗೆ ಹೆಂಡ್ತಿಗೆ ಅನ್ಬೇಕು ಅಂದ್ರೆ ಚಂದ ಇರ್ತ. ಹೆಂಡ್ತಿದ್ದಿಗೆ ಅನ್ಬೇಕು, ಆ ಗಂಡಗ ನಂದು ಅನ್ಬಾರ್ದು, ನಾ ತವ್ರ ಮನೆಯಿಂದ ಈ ಕಾಟ ತಂದಿನಿ ಅನ್ಬಾರ್ದು, ನಾ ತವ್ರ ಮನೆಯಿಂದ ಈ ಫ್ರಿಜ್ ತಂದಿನಿ, ನಾ ಇಟ್ಟು ತಂದಿನಿ, ಬಂಗಾರ ತಂದಿನಿ ಅನ್ಬಾರ್ದು. ನಂದು ಅಂದ್ರೆ ಬಿದ್ದರೆ ನೀವು ಎಲ್ಲ ಗಂಡಗ ಅನ್ಬೇಕು, ಎಲ್ಲ ನಿಂದ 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 ಅನ್ಬೇಕು. ಮಕ್ಕಳಿಗೆ ಅನ್ಬೇಕು, ಮಕ್ಳು ಏನ್ರ ಕಿರಿಕಿರಿ ಎಲ್ಲ ನಮ್ದೇನಿಲ್ಲ, ಎಲ್ಲ ಬಿಟ್ಟು ಹೋಗೋದು ನಿಮ್ಗ ಅಂತ ಮಕ್ಕಳಿಗೆ ಅನ್ಬೇಕು. ಎಲ್ಲ ನಿಮ್ದ ನಿನಬ ಅಜ್ಜು ಆಜು ಬಾಜು ಮನೆಯನವ್ರು ಬಂದ್ರಂದ್ರೆ ಅವ್ರಿಗೂ ಅನ್ಬೇಕು, ನಂದು ನಂದು ಅನ್ಬಾರ್ದು, ಅವ್ರಿಗೂ ಅನ್ಬೇಕು. ಎಲ್ಲ ನಿಮ್ಮಂಥ ಹಿರಿಯರ ಆಶೀರ್ವಾದದಿಂದ ಈ ಮನೆ ಬೆಳೆದದಂತ ಅವ್ರಿಗೆ ಅನ್ಬೇಕು. ನಮ್ಮಂಥ ಸ್ವಾಮಿಗಳ ಮುಂದೆ ಬಂದ್ರಂದ್ರೆ ಅಪ್ಪಗಳ ನಂದೇನಿಲ್ರಿ, ಎಲ್ಲ ನಿಮ್ದ ನಿಮ್ದ ಅನ್ಬೇಕು. ನಾವು ಒಂದು ಆಸ್ತಿ ಪತ್ರ ತಂದು ಕೇಸಿಂದ ಸಹಿ ಮಾಡ್ಕೊಂಡು ಹೋಗ್ಬಿಡ್ತೇವೆ. ನಮ್ಮ ಮುಂದೆ ಬಂದು ಎಲ್ಲ ನಿಮ್ದ, ಭಗವಂತನ ಮುಂದೆ ಬಂದು ಎಲ್ಲ ನಿಮ್ದ ನಿಮ್ದ ನಿನಬ ನಿಮ್ದ ಅನ್ಬೇಕು. ನಂದು ಯಾವಾಗ ಅನ್ಬೇಕಂದ್ರೆ, ಯಾವಾಗ ಜೀವನದೊಳಗೆ ಸಂತೋಷ ಇರ್ತದಂದ್ರೆ, ನಂದು ಅಂತ ಯಾವಾಗ ಅನ್ಬೇಕಂದ್ರೆ ಯಾರ ನಿಮ್ಮ ಮುಂದೆ ಬರಲ್ಯಾಕ ಎಲ್ಲ ನಿಂದ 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 ಅನ್ಬೇಕು. ಯಾವಾಗ ನಂದು ಅನ್ಬೇಕಂದ್ರೆ ಯಾರು ಮನ್ಯಾಗಿರಬಾರ್ದು, ಅವಾಗ ಕದ ಹಾಕೊಂಡು ಲೈಟ್ ಆಫ್ ಮಾಡಿ ಕೇಸಿಂದ ಅವಾಗ ಅನ್ಬೇಕು ಎಲ್ಲ ನಂದು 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 ಅನ್ಬೇಕು. ಅಂದ್ರೆ ಜೀವನದೊಳಗೆ ಭಾಳ ಸುಖ ಇರ್ತದೆ, ನೆಮ್ಮದಿ ಇರ್ತದೆ. ಎಲ್ಲರ ಮುಂದೆ ನಂದು ಅಂದ್ರೆ ನೀವು ತಳಗ್ ಬಿದ್ದರೆ, ನಂದು ಅನ್ನಕ್ಕೆ ನಾವು ಬರುವಾಗ ತಂದಿದ್ದಾದ್ರೂ ಏನು ಹೇಳ್ರಿ, ಏನ್ರ ತಂದಿರ? ಖಾಲಿ ಕೈಲೇನೆ ಬಂದ. ಖಾಲಿ ಆತ್ಮೆ ಆಯತೆ, ಖಾಲಿ ಆತ್ಮೆ ಜಾಯತೆ. ಏನೂ ಸಹಿತ ತಂದಿಲ್ಲ, ಏನೂ ಸಹಿತ ಒಯ್ಯುವುದು ಇಲ್ಲ. ಅದಕ್ಕೆ ನಂದು ನಂದು ಅನ್ನೋದು ಬಿಟ್ಟು ಚಂದ ಎಲ್ಲರ ಜೊತೆ ಎಲ್ಲರೂ ಕೂಡ ಪ್ರೀತಿಯಿಂದ ಬದುಕೋಣ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ಇವತ್ತು ಒಂದನೇ ದಿವಸ, ಪ್ರಾರಂಭ ದಿವಸ. ಇನ್ನು ನಾಳೆ ಮತ್ತು ನಾಡಿದ್ದು ಈ ಆಧ್ಯಾತ್ಮ ಪ್ರವಚನ, ಮತ್ತು ನಾಳೆ ಮಧ್ಯಾಹ್ನ ಬೆಳಗ್ಗೆ ಈ ಉಡಿ ತುಂಬುವಂಥ.